ನೀವು ನೋಡ್ತಾ ಇದ್ದೀರಾ TV forty six Malenadu ವಾರ್ತೆ. ನಾನು ಮೇಘನಾ ಲೋಕೇಶ್. ಅರೇಹಳ್ಳಿ ಹೋಬಳಿಯ ಚುಂಗನಹಳ್ಳಿ ಗ್ರಾಮದಲ್ಲಿ ಆನೆಗಳನ್ನು ನಮ್ಮ ಗ್ರಾಮದಿಂದ ಓಡಿಸಿ, ಇಲ್ಲದಿದ್ದರೆ ನಮಗೂ ಪಟಾಕಿಗಳನ್ನು ನೀಡಿ ಓಡಿಸುವ ಅವಕಾಶ ಕಲ್ಪಿಸಿ ಎಂದು ಅಧಿಕಾರಿಗಳನ್ನು ಮನವಿ ಮಾಡಿದ ಘಟನೆ ನಡೆದಿದೆ.
ಹೋಬಳಿಯ ಚುಂಗನಹಳ್ಳಿ ಗ್ರಾಮದ ಜಾನಕಿಯವರ ಮನೆ ಹತ್ತಿರ ಕಳೆದ ರಾತ್ರಿ ಹತ್ತು ಗಂಟೆಯ ಸಮಯದಲ್ಲಿ ಸುಮಾರು ಹನ್ನೆರಡು ಕಾಡಾನೆಗಳ ಹಿಂಡು ಮನೆಯ ಹಿಂಬದಿಯಲ್ಲಿ ಕೊಟ್ಟಿಗೆಗಾಗಿ ಬಳಸಿದ್ದ ಬಿದಿರುಗಳನ್ನು ಎಳೆದಾಡಿ ಮನೆಯ ಹಿತ್ತಲಿನಲ್ಲಿ ಬೆಳೆದಿದ್ದ ಕಬ್ಬು, ಕಾಫಿ, ಬಾಳೆ ಸೇರಿದಂತೆ ಇನ್ನಿತರ ಗಿಡಗಳನ್ನ ಹಾನಿ ಮಾಡಿದೆ. ಬಡ ಕುಟುಂಬದ ಇವರಿಗೆ ಒಂದೊಂದು ಗಿಡಗಳು ಹಾಗೂ ಒಂದೊಂದು ಕಟ್ಟಿಗೆಯು ಮುಖ್ಯವಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ಆದ ನಷ್ಟಕ್ಕೆ ಪರಿಹಾರವನ್ನ ನೀಡಬೇಕು ಹಾಗೂ ಗ್ರಾಮಕ್ಕೆ ಆನೆಗಳು ಬರದ ರೀತಿಯಲ್ಲಿ ಎಚ್ಚರವಹಿಸಿ, ಇಲ್ಲದಿದ್ದರೆ ನಮಗೂ ಪಟಾಕಿಗಳನ್ನ ನೀಡಿ ಓಡಿಸಲು ಅವಕಾಶ ಕಲ್ಪಿಸಿ ಎಂದು ಗ್ರಾಮದ ರತನ್ ಅಧಿಕಾರಿಗಳಿಗೆ ಮನವಿ ಮಾಡಿದರು. ಈ ವೇಳೆ ಸುನೀಲ್, ಸತ್ಯನಾರಾಯಣ್, ಜಾನಕಿ, ರಮೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಸುಮಾರು ಹತ್ತು ಗಂಟೆ ವೇಳೆಯಲ್ಲಿ ಚುಂಗನಹಳ್ಳಿ ಗ್ರಾಮಕ್ಕೆ ಆನೆ ಬಂದಿದ್ದಾವೆ. ಇವರು ಜಾನಕಿ ಅಂತ ಇವ್ರ ಮನೆ ಹತ್ರ ಬಂದಿದ್ದಾವೆ. ಸುಮಾರು ಬಾಳೆಗಳನ್ನೆಲ್ಲ ಹಾಳು ಮಾಡಿದೆ, ಹಾಗೆ ಕಾಫಿ ಗಿಡಗಳನ್ನೆಲ್ಲ ಕಿತ್ತಿದೆ. ಹಾಗೆ ಇಲ್ಲಿ ಅಧಿಕಾರಿಗಳು ಬಂದರು, ಆದರೆ ಸುಮ್ಮನೆ ಆನೆ ಓಡಿಸುವ ನೆಪದಲ್ಲಿ ಬಂದರು ಅನ್ನೋದು ಬಿಟ್ಟರೆ ಪಟಾಕಿ ಆ ಥರ ಏನು ಕೊಡಲಿಲ್ಲ. ಸಾಕಷ್ಟು ಬಾಳೆ ಹಾನಿ ಮಾಡಿದೆ, ಕಾಫಿ ಗಿಡ ಎಲ್ಲ ಹಾನಿ ಮಾಡಿದೆ. ಇವರಿಗೆ ಸರ್ಕಾರದ ಪರವಾಗಿ ಸ್ವಲ್ಪ ಮನೆ ಹತ್ರ ಸ್ವಲ್ಪ ಏನಪ್ಪ ಅಂದರೆ ಅದು ಇದು ಬಾಳೆ ಜೊತೆಗೆ ಮನೆ ಸ್ವಲ್ಪ ಹಾಳು ಮಾಡಿದೆ. ಹಾಗಾಗಿ ಇವರಿಗೆ ಪರಿಹಾರ ಏನಾದರೂ ಸರ್ಕಾರದಿಂದ ಕೊಡ್ತಾರಾ ಅಥವಾ ಅರಣ್ಯ ಅಧಿಕಾರಿಗಳು ಕೊಡ್ತಾರಾ? ನೀವು ಸ್ವಲ್ಪ ಪರಿಹಾರ ಕೊಡ್ಬೇಕಂತ ನಾವು ಇದ್ರ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ನೀವು ನೋಡ್ಬೋದು, ಇಲ್ಲಿ ತುಂಬಾ ಬಾಳೆ ಹಾಳಾಗಿದೆ, ಕಾಫಿ ಗಿಡ ಹಾಳಾಗಿದ್ದಾವೆ. ಹಾಗೆ ಮುಂದೆ ಹೋದ್ರೆ ತುಂಬಾ ಕಾಫಿ ಗಿಡ ಹಾಳು ಮಾಡಿದಾವೆ. ಮನೆ ಹತ್ರ ಅಲ್ಲಿ ಸ್ವಲ್ಪ ಶೆಡ್ ಎಲ್ಲ ಕಿತ್ತಾಕಿದಾವೆ. ನೀವಿಲ್ಲೆಲ್ಲ ನೋಡ್ಬೋದಾಗಿದೆ. ಇಲ್ಲಿ ಕಬ್ಬು ಇದ್ವು, ತುಂಬಾ ಕಬ್ಬು ಬೆಳೆದಿದ್ರು ಇವ್ರು ಸ್ವಲ್ಪ ಮನೆ ಹತ್ರ, ಆ ಕಬ್ಬನ್ನು ಹಾಳು ಮಾಡಿದೆ.